ಫುಟ್ಪಾತ್ ಮೇಲೆ ಮಾರಾಟ ಮಾಡಲಾಗುತ್ತಿದ್ದ ಅಂಗಡಿಗಳ ತೆರವು ಕಾರ್ಯಾಚರಣೆ ಜಗಳೂರು ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಬಳಿಯ ತರಕಾರಿ ಮಾರುಕಟ್ಟೆ ಬಳಿ ಇಂದು ಬೆಳಗ್ಗೆ ಜರುಗಿದೆ. ಪಟ್ಟಣ ಪಂಚಾಯಿತಿಯ ತರಕಾರಿ ಮಾರುಕಟ್ಟೆಯ ಹೊರಭಾಗದ ಮಳಗಿಗಳಲ್ಲಿ ತರಕಾರಿ ಮಾರಾಟ ಮಾಡಲಾಗುತ್ತಿತ್ತು. ಇದರಿಂದ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗುತ್ತಿತ್ತು ಎಂದು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದ್ದರು. ದೂರಿನ ಆಧಾರದ ಮೇಲೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಅವರ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಐ ಮಂಜುನಾಥ್, ಪೊಲೀಸ್ ಸಿಬ್ಬಂದಿ ರಮೇಶ್, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳಾದ ಬರ್ಮಪ್ಪ, ಜಿಲಾನ್, ರಾಜೇಶ್, ರಘು ಸೇರಿದಂತೆ ಪೌರ ಕಾರ್ಮಿಕರು ಮತ್ತಿತರರಿದ್ದರು. ಬಗೇರುಕುಂ ಜಮೀನು ಸಾಗುವಳಿಗೆ ಅಧಿಕೃತವಾಗಿ ಸಾಗುವಳಿ ಚೀಟಿ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಎದುರು ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಬೈಕ್ ರ್ಯಾಲಿಯ ಮೂಲಕ ಬಂದು ಗ್ರೇಡ್ ಟು ತಹಸೀಲ್ದಾರ್ ಮಂಜಾನಂದ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಸಂಘದ ತಾಲೂಕಾಧ್ಯಕ್ಷ ಚಿಕ್ಕಮಲ್ಲನಹೊಳೆ ಚಿರಂಜೀವಿ ಮಾತನಾಡಿ, ಶಾಶ್ವತ ಬರಪೀಡಿತ ಹಾಗೂ ರೈತರಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ಜಮೀನು ರಹಿತ ರೈತರು ಕೆಲವು ಗ್ರಾಮಗಳಲ್ಲಿ ಸರ್ಕಾರಿ ಜಮೀನಿನಲ್ಲಿ ದಶಕಗಳಿಂದ ಉಳುಮೆ ಮಾಡುತ್ತಾ ಬಂದಿದ್ದಾರೆ. ನಮೂನೆ ಐವತ್ಮೂರು, ನಮೂನೆ ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಸರ್ವೆ ಮಾಡಿ ವಿಸ್ತೀರ್ಣ ಆಧಾರಿತವಾಗಿ ರೈತರಿಗೆ ಅಧಿಕೃತ ಸಾಗುವಳಿ ಚೀಟಿ ನೀಡಿ ಭೂಮಿಯ ಒಡೆಯರೆಂದು ಘೋಷಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಕಾರ್ಯದರ್ಶಿ ರಾಜನಹಟ್ಟಿ ರಾಜು, ಪದಾಧಿಕಾರಿಗಳಾದ ಸತೀಶ್ ಗೌಡಗೊಂಡನಹಳ್ಳಿ, ಕಾನನಕಟ್ಟೆ ತಿಪ್ಪೇಸ್ವಾಮಿ, ದಿಬ್ಬದಹಳ್ಳಿ ಗಂಗಾಧರಪ್ಪ, ನಾಗರಾಜ್, ಕೆಬಿ ಸಹದೇವರೆಡ್ಡಿ ಸೇರಿದಂತೆ ಇತರೆ ರೈತ ಮುಖಂಡರು, ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ರೈತರ ಹೋರಾಟಕ್ಕೆ.
ಸುಮಾರು ಐವತ್ತರಿಂದ ಅರವತ್ತು ವರ್ಷ ಉಳುಮೆ ಮಾಡ್ಕೊಂತ ಬರ್ತಾ ಇದ್ದಾರೆ. ಆದ್ರೆ ನಮ್ಮ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಮತ್ತೆ ನಮ್ಮ ನಾಡ್ತಿರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ನಮ್ಮ ರೈತರಿಗೆ ಅವರಿಗೆ ಒಂದು ಹಕ್ಕು ಪತ್ರ ಕೊಡುವುದ್ರ ಬಗ್ಗೆ ಈಗ ಸುಮಾರು ವರ್ಷಗಳಿಂದ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ನಾವೇನು ರೈತರು ನಾವೇನು ಯಾವ ಫ್ಯಾಕ್ಟ್ರಿ ಗಿಕ್ಟ್ರಿ ಕಟ್ಕೊಂಡು ಅಲ್ಲಿ ನಾವು ಜೀವನ ಮಾಡ್ತಿಲ್ಲ. ನಾವು ಹುಟ್ಟತಕ್ಕಂಥ ಭೂಮಿಗೆ ನಾವು ರಾಗಿನೋ ಶೇಂಗಾನೋ ಹಾಕಿ ಅದನ್ನೇ ನಾವು ಸರ್ಕಾರಕ್ಕೆ ನಾವೇನೋ ಕೊಡ್ತಾ ಇದೀವಿ. ಆದ್ರೂ ಕೂಡ ನಮಗೆ ನಾವೇ.
ಜಗಳೂರು ಪಟ್ಟಣದ ಶಾಸಕರ ಜನಸಂಪರ್ಕ ಕಚೇರಿ ಆವರಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮರು ಸೇರ್ಪಡೆಯಾದ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಶಾಲುಗಳನ್ನು ಹಾಕುವ ಮೂಲಕ ಶಾಸಕ ಬಿ ದೇವೇಂದ್ರಪ್ಪನವರು ಪಕ್ಷಕ್ಕೆ ಬರಮಾಡಿಕೊಂಡರು. ಇದೇ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ತತ್ವ ಸಿದ್ಧಾಂತ ಒಪ್ಪಿ ಮರಳಿ ಗೂಡಿಗೆ ಬಂದಿರುವ ಕಾರ್ಯಕರ್ತರು ಕಳೆದ ಚುನಾವಣೆಯಲ್ಲಿ ಮಾಡಿದ ತಪ್ಪನ್ನು ಮಾಡಬೇಡಿ. ನೀವು ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಯಾದವ ಸಮುದಾಯದ ಮುಖಂಡ ಚಿತ್ತಪ್ಪ, ಮುಖಂಡರಾದ ಸಿ ತಿಪ್ಪೇಸ್ವಾಮಿ, ಬಿ ಮಹೇಶ್ವರಪ್ಪ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮುಖಂಡರಾದ ಓಮಣ್ಣ, ಅನೂಪ್ ರೆಡ್ಡಿ, ಜೀವಣ್ಣ, ಮಾಲಮ್ಮನಹಳ್ಳಿ ವೆಂಕಟೇಶ್, ಜಿಕೆ ರೇವಣ್ಣ, ಹಟ್ಟಿ ತಿಪ್ಪೇಸ್ವಾಮಿ, ಮಾರುತಿ, ನಾಗೇಂದ್ರ ಗೌಡ ಸೇರಿದಂತೆ ಇತರೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.
ಕೆಲಸ ಮಾಡ್ತಾ ಇದಾರೆ. ಇದರ ಬಗ್ಗೆ ಎಚ್ಚರಿಕೆ ಇರಬೇಕು. ಹಾಗಾಗಿ ಅದಕ್ಕೆ ನಾನು ನಿಮಗೆ ಹೇಳಿದ್ದು, ನೀವೆಲ್ಲರೂ ಎಲ್ಲಿರ್ಬೇಕು, ಸಮಬಾಳು ಸಮಪಾಲು ಸೋಷಿಯಲ್ ಜಸ್ಟಿಸ್ ಯಾರು ಕೊಡ್ತಾರೋ ಆ ಪಕ್ಷದ ಜೊತೆಗಿರ್ಬೇಕು ಅನ್ನೋ ಮಾತು ಹೇಳ್ತೀನಿ. ಅಂತ ಸೋಷಿಯಲ್ ಜಸ್ಟಿಸ್ ಕೊಡುವಂತ ರಾಜಕೀಯ ಪಕ್ಷ ಯಾವುದಾದ್ರಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ ಬಯಸ್ತಾರೆ.
ಜಗಳೂರು ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ಸಾಣೆಹಳ್ಳಿ ಮಠದ ಶಿವಕುಮಾರ್ ಕಲಾ ತಂಡದಿಂದ ಶಿವಸಂಚಾರಿ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ರಾತ್ರಿ ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ್ರು. ಬಳಿಕ ಮಾತನಾಡಿದವರು, ಆಧುನಿಕತೆಯ ಭರಾಟೆಯಲ್ಲಿ ಮನುಷ್ಯರ ನಡುವೆ ಸಾಮರಸ್ಯ ಮರೀಚಿಕೆಯಾಗುತ್ತಿದೆ, ಮಾನವೀಯ ಮೌಲ್ಯಗಳು ಕಣ್ಮರೆಯಾಗುತ್ತಿವೆ, ಮನುಷ್ಯನ ಒತ್ತಡದ ಜೀವನದಲ್ಲಿ ಮನೋರಂಜನೆ ಅವಶ್ಯಕ ಎಂದರು.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ನಿವೃತ್ತ ಉಪನ್ಯಾಸಕ ಜಿಎಚ್ ಸುಭಾಷ್ ಚಂದ್ರ ಬೋಸ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಮೇಶ್ ರೆಡ್ಡಿ, ಲಲಿತಮ್ಮ, ಶಕೀಲ್ ಅಹಮದ್, ರವಿಕುಮಾರ್, ಮಂಜುನಾಥ್, ಲುಕ್ಮಾನುಲ್ಲಾ ಖಾನ್, ಅಹಮದ್ ಅಲಿ, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಶಿವನಗೌಡ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯಕ್, ವಕೀಲ ಕೆಎಂ ಕರಿಬಸಪ್ಪ, ಕೆಚ್ಚೇನಹಳ್ಳಿ ಹರೀಶ್, ಎನ್ಟಿ ಯರೇಸ್ವಾಮಿ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ ಸೇರಿದಂತೆ ಮತ್ತಿತರರಿದ್ದರು.
ನಾನು ಚುನಾವಣೆ ಸಂದರ್ಭದಲ್ಲಿ ರಾಜನಾಗುವವರೆಗೆ, ಎಂ ಎಲ್ ಎ ಆಗುವವರೆಗೆ ರಾಜಕೀಯ ಮಾಡಿದ್ದೀನಿ. ಇನ್ನು ಐದು ವರ್ಷಗಳ ಕಾಲ ನಾನು ರಾಜನೀತಿಯನ್ನ, ರಾಜಧರ್ಮವನ್ನ ಪಾಲನೆ ಮಾಡ್ತೀನಿ ಅಂತ ಹೇಳಿ ಹೇಳಿ ಬಯಸಿ, ನನ್ನ ಕಣ್ಮುಂದಿರುವ ಅಭಿವೃದ್ಧಿಯ ಚಿಂತನೆ ಹೊರತು ನನಗೆ ಮತ್ತಾವುದಿಲ್ಲ. ಹಾಗಾಗಿ ಜನ ನನಗೆ ಆಶೀರ್ವಾದ ಮಾಡಿದರೆ ಅವರ ಋಣ ತೀರಿಸಬೇಕಾದ್ರೆ ನಾನು ಶಾಸಕನಾಗಿ, ಎಂ ಎಲ್ ಎ ಆಗಿ ಋಣ ತೀರ್ಸೋದು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಶಾಸಕನಲ್ಲ, ಈ ನಾನು ಓದೋ ಕಡೆಯಿಂದ ಹೇಳ್ತೀನಿ, ನಾನೊಬ್ಬ ಶಾಸಕನಲ್ಲ, ಸೇವಕ ಅನ್ನೋ ರೀತಿಯಲ್ಲಿ ನಾನು ವೃತ್ತಿನೇ ಆ, ನಾನು ಜವಾನಾಗಿ ಕೆಲಸ ಮಾಡಿದಂಥವನು. ನಾನು ಇವತ್ತು ಸೇವಕನಾಗಿ ಕೆಲಸ ಮಾಡಿದ್ರೆ ಗೌರವ ಅಲ್ಲ. ಹಾಗಾಗಿ ಇವತ್ತು ನನ್ನ ಜಗಳೂರು ಕ್ಷೇತ್ರವನ್ನ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಮಾದರಿ ಕ್ಷೇತ್ರವನ್ನ ಮಾಡುವಂತ ನನ್ನ ಒಂದು ಆಂಬಿಷನ್ ಇದೆ, ನನ್ನ ಕನಸಿದೆ. ಅದಕ್ಕೆ ಬೇಕಾಗಿರುವ ನಿಮ್ಮ ಸಹಕಾರ ಅಷ್ಟೇ ಅನ್ನೋ ಮಾತನ್ನು ಹೇಳಿ ಬಯಸಿ.
ಈ ಪರಂಪರೆಯಿಂದಾಗಿ ನಾವು ಸಮತೋಲನ ಕಾಯ್ಕೊಂಡಿದ್ದೀವಿ ಎಷ್ಟೋ ವರ್ಷಗಳಿಂದ. ಈ ಹಳ್ಳಿಗಳು ನಮ್ಗೆ ಎಲ್ಲದಕ್ಕೂ ಒಂದು ಪರಂಪರೆ ಇದೆ. ಹೇಗೆ ಉಣ್ಣೋದು, ಹೇಗೆ ಮಲಗೋದು, ಹೇಗೆ ಕನಸು ಕಾಣೋದು, ಎಲ್ಲದಕ್ಕೂ ಪರಂಪರೆ. ಉಡುಗೆ ತೊಡುಗೆ ನಡಿಗೆ ಎಲ್ಲದಕ್ಕೂ ಪರಂಪರೆ. ಈಗ ನನ್ನನ್ನು ತಗೊಳ್ಳಿ, ಈ ಕಸೂತಿ ಟೊಪ್ಪಿಗೆ, ಹಿರಿಯ ಜನ ಶಾಲು, ಚಪ್ಪಲಿ, ಅತ್ತರು, ಅಷ್ಟೇ ಯಾಕೆ, ಹಬ್ಬದ ಸಿಹಿ ಶಾವಿಗೆ, ಮೀನಿನ ಅಡಿಗೆ ಎಲ್ಲ.
ವಿದ್ಯುತ್ ತಂತಿಗಳ ಕೆಳಗೆ ಮರಗಳನ್ನು ಮರಗಳನ್ನು ಬೆಳೆಸಬೇಡಿ. ಗಾಳಿ ಮಕ್ಕಳು ಈಗ ಬೇಸಿಗೆ ಕಾಲ ಬಂತಂದ್ರೆ ಗಾಳಿಪಟ ಹಾರಿಸ್ತೀರಾ? ಗಾಳಿಪಟಗಳನ್ನು.